ಬನ್ನಿ, ಇಲ್ಲಿ ಬನ್ನಿ, ಕುತ್ಕೊಳ್ಳಿ, ಅಲ್ಲಿ ಮಾತಾಡಿಸ್ತಾ ಮಾತಾಡ್ತಾ ಬನ್ನಿ.
ನೀವು ಹೇಳ್ಬೇಕು, ನಿಮ್ಮ ಧ್ವನಿ ಬರಬೇಕು.
ಬನ್ನಿ ಬನ್ನಿ ಬನ್ನಿ.
ಕಂಚಿನ ಕಂಠ.
ಎಷ್ಟನೇ ಕ್ಲಾಸ್? ಕೂತ್ಕೊಳ್ಳಿ. ಎಷ್ಟನೇ ಕ್ಲಾಸ್ ಅದು ಮಗು? ಅಂದ್ರೆ 4ರಿಂದ 5.
ಅಲ್ಲ, ಈಗ 5ರಿಂದ 6.
ಮಗು ಹೆಸರು?
ಇನ್ನೊಂದು 3ರಿಂದ 4ರಿಂದ 5 ಒಂದು.
ಪ್ರೀತಮ್. ಪ್ರೀತಮ್ 6ನೇ ಕ್ಲಾಸಿಗೆ ಬಂದಿದ್ಯಾ?
ಪ್ರೀತಮು.
4ನೇ ಕ್ಲಾಸ್, ಈ ವರ್ಷ 5ನೇ ಕ್ಲಾಸಾ? ಕಳಿಸಿ ನಾಳೆಯಿಂದ ಸ್ಕೂಲ್ಗೆ, ಆಯ್ತಾ?
ಈಗ ಎಲ್ಲಿ ಮಗು?
ಎಲ್ಲಿದೆ ಮಗು?
ಇಲ್ಲೇ ಸೇರಿಸಿ ಅಂತೇಳಿ.
ಭಾರತ್ ಮಾತೆ.
ಯಾರು ಹೇಳಿದ್ದು? ಯಾರು ಹೇಳಿದ್ದು?
ನಾವು ಇವರು ಸ್ಕೂಲ್ ಕ್ಲೋಸ್ ಮಾಡ್ತೀವಿ ಅಂದ್ರು ನಮ್ಮ.
ಯಾರು ಹೇಳಿ? ಅಲ್ಲಲ್ಲ, ಸ್ಕೂಲ್ ಕ್ಲೋಸ್ ಮಾಡ್ತೀವಿ ಅಂತ ಯಾರು ಹೇಳಿದ್ದು?
ಇಲ್ಲೇ ಮೇಡಮ್ ಅವರು ನಮ್ಗೆ ರಿಟೈರ್ಡ್ ಆಯ್ತು, ನಮ್ಗೆ ಇಲ್ಲಿ ನೋಡ್ಕೊಂಡ್ರೆ ಯಾರು ಇಲ್ಲ ಅಂತ ಹೇಳಿದ್ರು. ಮೀಟಿಂಗ್ ಕರೆದ್ರು, ಮೀಟಿಂಗಿಗೆ ಬಂದಿದ್ದು. ಮೀಟಿಂಗಿಗೆ ಬಂದಾಗ ನಮ್ಮ ಇಲ್ಲಿ ಸ್ಕೂಲ್ ನೋಡ್ಕೊಂಡ್ರೆ ಯಾರು ಇಲ್ಲ ಅಂತ ಇದು ಮಾಡೋದಕ್ಕೆ ಈಗ ಇಲ್ಲ ಇಲ್ಲ ಅಂದ್ರೆ ವಿಧಿ ಇಲ್ಲ. ನಾವು ಇಲ್ಲಿ ಮಕ್ಕಳನ್ನ ನಮ್ಮನ್ನ ಅನಾಥರು ಮಾಡ್ದಂಗೆ ಆಗ್ಬಿಡುತ್ತೆ. ನಾವು ಅವತ್ತು ಹತ್ಬಿಟ್ಟು ಮಿಸ್ ಹತ್ರ, ಮಿಸ್ ನಮ್ಗೆ ಹಿಂಗಾಗ್ಬಿಡುತ್ತೆ, ನಾವ್ ಏನ್ ಮಾಡೋದು ಅಂತ ಹೇಳಿ ನನ್ಗಷ್ಟು ದುಃಖ ತಡಲಾರ್ದು. ಅವತ್ತು ಕೇಳಿದ್ರು ಮಿಸ್ನ, ಮಿಸ್ ನೀವು ಸ್ಕೂಲ್ ಕ್ಲೋಸ್ ಮಾಡೋ ಹೊತ್ತು ನಮ್ಮ ಮಕ್ಕಳು ನಮ್ಗೆ ಅನಾಥರ ಆಗ್ಬಿಟ್ಟಲ್ಲ ಅಂತ. ಅದ್ರ ಕೊಟ್ಟ ಅವತ್ತು ನನಗೆ ದುಃಖ ತಡಲಾರ್ದು ಅವತ್ತು ಬಂದು ಮೀಟಿಂಗ್ ಕರೆದು ಮೆಸೇಜ್ ಮಾಡೋ ಹೊತ್ತಿಗೆ ನನಗೆ ನಮ್ಮ ಮಿಸ್ ಕೈ ಬಿಟ್ಬಿಟ್ರಲ್ಲ ನಮ್ಮ ಮಕ್ಕಳನ್ನ ಅಂತ ಹೇಳಿ.
ಅವ್ರು ಮಾತಾ ತಗೊಳ್ಳಿ.
ನಾನು ಇವತ್ತು ರಾತ್ರಿ ನನ್ಗೆ ಅದೇ ಚಿಂತೆ ಇತ್ತು. ನನ್ನ ಮಕ್ಕಳು ನನ್ನ ಹತ್ರ ಆಗ್ಬಿಟ್ರಲ್ಲ ಅಂತ ಹೇಳಿ ಮೊದ್ಲಿಂದ ನಾವು ಕರ್ಕೊಂಡ್ಬಂದು ಊರ್ ಲಾಕ್ ಡೌನ್ ಕರ್ಕೊಂಡೋಗಿ ಊರ್ಗೆ ಹಾಕೊಂಡು ಮತ್ತೆ ಕರ್ಕೊಂಡ್ಬಂದು ಇಲ್ಲಿಗೆ ಸೇರ್ಸಿದ್. ನಾನು ಎಲ್ಲೂ ಸೇರ್ಸಿಲ್ಲ.
ಅವರ ತಾಯಿ ಹೇಳ್ತಾರೆ.
ನನಗೆ ಅದ್ರ ನಂಗೆ ನೋವು ತಡಲಾರ್ದು.
ಸ್ಕೂಲ್ ಬೇಕು ಸರ್ ನಮ್ಗೆ ಮಕ್ಕಳು.
ನನ್ಗೆ ಇದೇ ಸ್ಕೂಲ್
ಚೆನ್ನಾಗಿ ಓದ್ತಾ ಇದ್ದಾರೆ ಮಕ್ಕಳು, ಅವರು ಒಳ್ಳೆ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ.
ರಾತ್ರಿ ಅದೇ ಚಿಂತೆ ಮಾಡಿದೀನಿ ಸರ್ ನಾನು, ಮಕ್ಕಳು ನನ್ಗೆ ಅನಾಥ ಆಗ್ಬಿಟ್ರಲ್ಲ ಅಂತೇಳಿ. ನಮ್ಮ ಮಿಸ್ ನನ್ಗೆ ಏನಿದ್ರು ಫೋನ್ ಮಾಡಿ ತಿಳ್ಕೊಂತಿದ್ದೀನಿ ನಾನು ನಮ್ಮ ಮಕ್ಕಳ ಬಗ್ಗೆ ನಾನು.
ಸರಿ, ಈಗ ನಿಮ್ಮ ಮಕ್ಕಳನ್ನ ಇಲ್ಲೇ ಸೇರಿಸಿ, ಮತ್ತೆ ಶಾಲೆ ಪ್ರಾರಂಭ ಆಗ್ತಾ ಇದೆ. ಶಾಲೆ
Thank you, sir.
ಮೇಡಮ್ಗೂ thanks ಹೇಳಿ, ಇವರಿಬ್ರು thanks ಹೇಳ್ಬೇಕು ನೀವು ಇವತ್ತು.
ನೋಡಿ ಮೇಡಮ್, ಇವರು ಕಣ್ಣೀರ್ನ ನೋಡಿ ಮೇಡಮ್.
ನನ್ಗೆ ಅವತ್ತು ದುಃಖ ತಡಲಾರ್ದು ಮಿಸ್ ಕೇಳಿದೆ ನಾನು.
ಅಳ್ತಾ ಇದ್ರು ಸರ್ ಅವರು ನನ್ನ ಮಕ್ಳು.
ಅಲ್ಲಲ್ಲ, ಈಗ ಒಂದು ವಿಚಾರ ಬೇಕು ನಮ್ಗೆ, ಒಂದೇ ಒಂದು ನಿಮಿಷ. ಪಾಪ ನಿಮ್ಗೆ ದುಃಖ ನಮ್ಗೆ ಅರ್ಥ ಆಗ್ತಾ ಇದೆ. ಈಗ ಶಾಲೆನ ಮುಚ್ತೀವಿ ಅಂತ ಯಾರು ಹೇಳಿದ್ ನಿಮ್ಗೆ? ಹೆಂಗ್ ಗೊತ್ತಾಯ್ತು ನಿಮ್ಗೆ?
ನಮ್ಗೆ ಮೆಸೇಜ್ ಮಾಡಿದ್ರು.
ಯಾರು?
ಗ್ರೂಪ್ ಇಂದ. ಗ್ರೂಪ್ ಅಲ್ಲಿ ಸೇರ್ಸ್ಕೊಂಡಿದ್ರಲ್ಲ, ಮೆಸೇಜ್ ಮಾಡಿದ್ರು ನನಗೆ ಅವತ್ತು ರಾತ್ರಿ ತಡಲಾರ್ದು.
ಈಗ ಈ ಶಾಲೆನ ಮುಚ್ಚೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ, ಸರ್ಕಾರಕ್ಕೆ ಮಾತ್ರನೇ ಅಧಿಕಾರ ಇರುವಂತದ್ದು ಅಲ್ವಾ ಸರ್? ಸರ್ಕಾರ ಹೇಳ್ಬೇಕು ಶಾಲೆನ ಮುಚ್ತೀವಿ ಅಂತ.
ಸರ್ಕಾರಿ ಅಧಿಕಾರಿಗಳು ಬಂದಿದ್ದಾರೆ.
ಇವರಿಬ್ರು ಮೇಲಧಿಕಾರಿಗಳು, BO ಆಫೀಸಿಂದ ಅವರು, DDP ಆಫೀಸಿಂದ ಇವರು ಬಂದಿರುವಂತದ್ದು. ಏನಕ್ಕೆ ಕರ್ಸಿದೀವಿ ಅಂದ್ರೆ, ಈ ರೀತಿ ಏಕಾಏಕಿ ಶಾಲೆ ಮುಚ್ತೀವಿ ಅಂತ ಹೇಳ್ಬಿಟ್ಟಿದ್ರಲ್ಲ, ಈಗ ಮಕ್ಳಿಗೆಲ್ಲ ಏನಾಗುತ್ತೆ? ಈಗ ನೀವು ನೋಡಿ ಇಷ್ಟು ಹೇಳ್ತಾ ಇದ್ದೀರಾ, ಇಂಥ ಮಕ್ಕಳು ಇವತ್ತು 70 ಮಕ್ಕಳು ಭವಿಷ್ಯ ಹಾಳಾಗೋಗಿದೆ.
ಬಂದು ಆಫೀಸ್.
ಆ 70 ಮಕ್ಕಳು ಭವಿಷ್ಯ ಹಾಳಾಗ್ಬಾರ್ದಲ್ಲ.
ಈಗ ಬರೋದು ಕಷ್ಟ.
ಸರಿ, ನಾವೇ ಹೋಗೋಣ ಬನ್ನಿ ಸರ್, ಅದ್ರಲ್ಲಿ ಏನಿದೆ ಸಮಸ್ಯೆ?
ಅಲ್ಲಲ್ಲ, ಇಲ್ಲಿ ಒಬ್ರು ಖಜಾಂಚಿ ಬಂದಿಲ್ಲ.
ಏ ಅವನು ಮೇಡಮ್,
ಇದು ನೋಡಿ ಸರ್, ನಾವ್ ಯಾಕೆ ಇಷ್ಟೆಲ್ಲ ನೋಡಿ ಗೊತ್ತಾಗ್ತಾ ಇದೆ ಅಲ್ವಾ? ನೀವು ದಯಮಾಡಿ ಇದಕ್ಕೆ ನಾವು ನಿಮ್ಗೂ ಕೈ ಮುಗಿತೀವಿ. ಇಂಥ ಪೇರೆಂಟ್ಸ್, ಇಂಥ ಟೀಚರ್ನ ಇವ್ರಿಗೆ ನಾವೇನಿದೆ ಭತ್ಯೆ ಕೊಡೋದಕ್ಕೆ ಇದು ಏನೋ ಹಿತರಕ್ಷಣಾ ವೇದಿಕೆ ಮತ್ತೆ ಹಳೆ ವಿದ್ಯಾರ್ಥಿ ಸಂಘದವರು ಒಪ್ಕೊಂಡಿದ್ದಾರೆ.
ಬಸವನಗುಡಿ ಹಿತರಕ್ಷಣಾ ವೇದಿಕೆ,
ಅದನ್ನ ನಾವು ಮಾಡಿಸ್ಕೊಡ್ತೀವಿ ಮೇಡಮ್. ನೀವು ಅದ್ರ ಬಗ್ಗೆ
ಅದಕ್ಕಿಂತ ನಮ್ಗೆ ಸ್ಕೂಲ್ ನಡ್ಕೊಂಡು ಹೋಗಿ.
ಮತ್ತೆ ಅದು ಅದು ಅದಿರ್ಬೇಕಿತ್ತು. ಯಾಕಂದ್ರೆ ನಮ್ಗೆ ಈ ತರದ ವಿಚಾರ ಮುಂಚೆ ಗೊತ್ತಾಗಿದ್ದಿದ್ರೆ ನಾವು ಖಂಡಿತ ಈ ಮೀಟಿಂಗ್ ಹಾಕಿ ಬಿಡ್ತಾ ಇರ್ಲಿಲ್ಲ.
ಸರ್, ನಾನು ಕೇಳಿದೆ ಸ್ಕೂಲ್ ಮುಚ್ಚೋದೇನು ಬಹಳ ಈಸಿ ಅಂತ ಎಲ್ಲ ಮೆಸೇಜ್ ಮಾಡಿದ್ರಿ. ಮತ್ತೆ
ಅಲ್ಲ, ನಿಮ್ಗೆ ಒಂದೇ ನಿಮಿಷ ಕೇಳಿ, ಇಷ್ಟು ದೊಡ್ಡ ಕಟ್ಟಡ, ಇಷ್ಟೆಲ್ಲ ಬಿಲ್ಡಿಂಗ್ ಇದೆ, ಇದನ್ನ ಹೆಂಗ್ ಮುಚ್ತಾರೆ ಅಂತ ನಿಮ್ಗೆ ಅನ್ನಿಸ್ಲಿಲ್ವಾ?
ನಮ್ಗೆ ಅದೇ ಥಿಂಕ್ ಆಯ್ತು, ಇದೆಲ್ಲ ನೋಡ್ಕೊಂಡ್ರೆ ನೋಡ್ತಾರೆ ಯಾರು ಇಲ್ಲ
ಹೋಗಕ್ ಇಷ್ಟ ಇಲ್ಲ ಅಮ್ಮ, ನಂಗೆ ಅಲ್ಲಿ ಹೋಗಕ್ ಇಷ್ಟ ಇಲ್ಲ ಕಣಮ್ಮ, ನಂಗೆ ಓದಕ್ ಇಷ್ಟ ಇಲ್ಲ ಅಲ್ಲಿ. ಅವರು ಶಾರದೆ ಮಿಸ್ ಒಳ್ಳೆಯರು, ಅವ್ರು ಚೆನ್ನಾಗಿ ಎಲ್ಲ ಇದ್ ಮಾಡ್ತಾರೆ. ಅವಳು ಅಳ್ತಾ ಇದ್ಲು ಸ್ಕೂಲ್ ಕ್ಲೋಸ್ ಮಾಡಿದಂತೆ ಅಂತ ಹೇಳೋ.
ನಾನು ಅವತ್ತು ದುಃಖ ತಡಿಲಾರ್ದು ಹಂಗಾಗ್ಬಿಡ್ತು.
ಪ್ರೀತಮ್ ಸಿಂಚನ.
ನೀವು ಭಾರಿ ಆತ್ಮಾವಲೋಕನ ಮಾಡ್ಕೋಬೇಕು ಮೇಡಮ್.
ಆಮೇಲೆ
ಭಾರಿ ಆತ್ಮಾವಲೋಕನ ಮಾಡ್ಕೋಬೇಕು.
ಮುಂದೆ ಯಾರಾದ್ರೂ ಒಂದು ಶಾಲೆ ಮುಚ್ತಾರೆ ಅಂದಾಗ ದಯಮಾಡಿ ಈ ತರ ಹೋಗಿ ನೀವು ಮಾತಾಡ್ಬೇಕು. ಈಗ ಯಾಕೆಂದ್ರೆ ಎಲ್ಲಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಗೊತ್ತಾಗಲ್ಲ.
ನೋಡಿ ಮೇಡಮ್, 8 ಮಂತ್ಸ್ ಆಯ್ತು ಅಂದ್ರೆ ನೀವು ಬಂದ್ರೆ ನಿಮ್ಗೊಂದು ಹೊಸ ಅನುಭವ. ನೀವು ಮುಂದಕ್ಕೆ ಈ ತರ ಶಾಲೆ ಮುಚ್ಚುವಾಗ ಎಷ್ಟು ಇದಕ್ಕೆ ಅದಕ್ಕೆ.
ಖಂಡಿತ ಖಂಡಿತ.
ಮೇಡಮ್, ನಿಮ್ ಗಮನಕ್ಕೆ ಬಂದಂತಲ್ಲ, ಆ ಸ್ಕೂಲಿಂದ ಬಂದು ಕಾಯ್ತಾ ಇದ್ರು ಅವ್ರು ಅವಾಗಿಂದ.
ಈಗ ನೀವು ಅಡ್ಮಿಷನ್ ಮಾಡಿಲ್ವಾ? ಕಟ್ಟಿಲ್ಲ.
ಇಲ್ಲಿಗೆ ಕಂಟಿನ್ಯೂ.
ಪರವಾಗಿಲ್ಲ, ಇಲ್ಲಿಗೆ ಬನ್ನಿ ಬನ್ನಿ. ಇಲ್ಲಿ ಆಲ್ರೆಡಿ ಆಟೋಮೆಟಿಕ್ ಇದಾಗಿದೆ, ಬ್ಯಾಗ್ ತಗೊಂಡು ಬರ್ತಾ ಇರೋದು ಇಲ್ಲಿಗೆ.
ಎತ್ಕೊಂಡು ಇದು ಮಾಡ್ತಾರೆ,
ಏನು ಇದು ಮಾಡೋದು ಬೇಕಿಲ್ಲ.
ಬರ್ತೀರಾ ಅಲ್ಲ? ಈಗ ಒಂದೆರಡು ಪಾಯಿಂಟ್ ನಮ್ಗೆ, ಯಾಕೆಂದ್ರೆ ಈಗ ನಿಮ್ಗೆ ವಾಸ್ತವ ಸ್ಥಿತಿ ಅರ್ಥ ಆಗಿದೆ.
ಎಲ್ಲ ಮಕ್ಕಳು ಫೋನ್ ಮಾಡಿ, ಎಲ್ಲ ತಂದೆ ತಾಯಿಗೆ ಇನ್ಫಾರ್ಮ್ ಮಾಡಿ ಕರೆಸಿ
ರಿಪೋರ್ಟ್ ಮಾಡಿ. ಮತ್ತೆ ನಡೆದಿರೋ ಘಟನೆನ ಏನ್ ಮೌಖಿಕವಾಗಿ ತಿಳಿಸಿ. ಕೆಲವು ಪಾಯಿಂಟ್ಸ್ ನೀವು ಮೌಖಿಕವಾಗಿ
ಎಲ್ಲರೂ ತಂದೆ ತಾಯಿನ ಕರೆಸಿ
ಎಲ್ಲ ಬಂದು ಮತ್ತೆ ಸ್ಕೂಲ್ ಆರಂಭ ಮಾಡಿದ್ರು.
ಸರಿ,
ಆಯ್ತು. ಯಾರು?
ಇಲ್ಲೇ ಮಾತಾಡ್ಬಿಡೋದು, ಈಚೆ ಹೋಗ್ಬಿಡೋದು.
ಈಚೆ.
ಗುರುಗಳೇ, ದಯಮಾಡಿ ಒಂದು 6 ತಿಂಗಳು ಒಂದು ವರ್ಷ ಸರ್ಕಾರ ಕೊಡಿ, ಶಾಲೆ ನಡೀಲಿ. 1ರಿಂದ 7ನೇ ತರಗತಿ ನಡೀಲಿ. ನೀವೆಲ್ಲ ಸೇರಿ ಸಹಕಾರ ಕೊಡಿ, ಮಕ್ಕಳನ್ನೆಲ್ಲ ಮತ್ತೆ ಅಡ್ಮಿಷನ್ ಮಾಡಲಿ.
ಪಾಠ ಮಾಡ್ತಿರ್ಲಿಲ್ವಾ ಏನು?
ಅಲ್ಲಲ್ಲ, ಅದನ್ನೇ ಪಾಠನ ಇನ್ನೊಂದು 4 ತಿಂಗಳು ಒಂದು ವರ್ಷ ಮುಂದುವರಿಸಿ.
ಸರ್, ನಮ್ಮ ಸೇವೆ ಇದೆ
ಈ ತರ ಇರಬೇಕು
ನಮ್ಮ ಸೇವೆ ಇದೆ.
ಅಲ್ಲ ಮೇಡಮ್,
ಯಾರ್ದೇ ಆದ್ರೂ ಒಂದು ಸೇವೆ ಅಲ್ವಾ ಸರ್?
ಮೇಡಮ್, ಈಗ
ಮೇಡಮ್.
ಇಮಿಡಿಯೇಟ್ಲಿ DDP ಆಫೀಸಿಗೆ
ಏನಾಗಿದೆ ವಾಸ್ತವಾಂಶನ ಅದನ್ನ ಮಾಡಿ.
ಇಲ್ಲ ಸರ್, ಏನಿದೆ ಅದನ್ನು A to Z ಹೇಳ್ತೀನಿ.
ಯಾಕಂದ್ರೆ ನಾವು ಮತ್ತೆ RTI ಮಾಹಿತಿ ತಗೊಂಡಾಗ ಅದರಲ್ಲಿ ಕಾಣಿಸೋದು ಏನಾಗುತ್ತೆ ಅಂದ್ರೆ ನಮ್ಗೆ ಎಲ್ಲ ನಮ್ದು ರೆಕಾರ್ಡ್ ಮಾಡಿದ್ವಿ.
ಏನೂ ಯೋಚನೆ ಮಾಡಬೇಡಿ. ಇನ್ನೊಂದು ವಿಷಯ ಖುದ್ದಾಗಿ ಹೇಳ್ಬೇಕಂದ್ರೆ ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲ, ಖಂಡಿತವಾಗಿ ಆಸೆ ಖಂಡಿತ ಮಾಡ್ತೀನಿ ಸರ್.
ಆಮೇಲೆ ಈಗ ಬುಕ್ಸು, ಈ ಶಾಲೆಗೆ ಏನೇನು ಬುಕ್ಸ್ ಬರಬೇಕು 1ರಿಂದ 7ನೇ ತರಗತಿಗೆ ಬುಕ್ಸು, ಸರಿನಾ?
ನಾನು ಕೊಡಿಸ್ತೀನಿ, ನನ್ನ ಇನ್ಚಾರ್ಜಲ್ಲೇ ಇರೋದು, ನಾನು ನೋಡಲ್ ಆಫೀಸರ್ ಹತ್ರ ಮಾತಾಡ್ತೀನಿ.
ಈಗ ನೋಡಿ, ಇವರು ಗುರುಗಳೆಲ್ಲ ಇದ್ರು, ಅವರು ರಿಟೈರ್ಡ್ ಮಾಸ್ಟ್ರು, ಅವರು ಬರಕ್ಕೆ ಒಪ್ಕೊಂಡಿದ್ದಾರೆ.
ಹಾಂ ಸರ್,
ಈ ರೀತಿ ಏನು ವ್ಯವಸ್ಥೆ ಬೇಕೋ ಅದನ್ನ ಮಾಡೋಣ. ಆಮೇಲೆ ನೀವು ಮ್ಯಾನೇಜ್ಮೆಂಟ್ಗೆ ಯಾಕೆ ಮೇಷ್ಟ್ರು ತಗೊಳಕ್ಕಾಗಿಲ್ಲ ಅನ್ನೋದನ್ನ ಬರೆದು ಅದೇನು ಮಾಡ್ತೀರೋ ಮಾಡಿ, BOಗೆ ಹೇಳಿ.
ಖಂಡಿತ ಸರ್. ಅದು ಮೇಡಮ್ ಹತ್ರ ಮಾತಾಡ್ತೀನಿ ನಾನು ಹೋಗ್ಬಿಟ್ಟು.
ನೋಡಿ, ಅವ್ರು ಕಣ್ಣೀರು ನೋಡಿ ಹೆಂಗೆ ಅಳ್ತಾರೆ ನೋಡಿ.
ಖಂಡಿತ
ಇನ್ನು ಅದನ್ನ
ಅಲ್ಲ ಮೇಡಮ್, 55 ಸ್ಟೂಡೆಂಟ್ಸ್ ಇನ್ನೇ ಇದ್ದಾರೆ.
ಅಲ್ಲ, ಆ ಥರ ಎಷ್ಟು ಪಾಪ ಕೂಲಿ.
ಇದ್ದಾರೆ ಆಗುತ್ತಲ್ಲ, ಇನ್ನು ಅಡ್ಮಿಷನ್ ಆಗಿಬಿಟ್ರೆ ಆಗುತ್ತೆ ಸರ್.
55 ಜನಕ್ಕೂ ನೀವು ಫೋನ್ ಮಾಡ್ಬೇಕು ಎಲ್ಲರೂ.
ಏನು ಬುಕ್ಸ್ ಬಗ್ಗೆ ಏನೂ ಯೋಚನೆ ಮಾಡಬೇಡಿ, ನಾನು ನೋಡಲ್ ಆಫೀಸರ್ ಹತ್ರ
ಬುಕ್ಸ್ ಬಗ್ಗೆ ಯೋಚನೆ ಮಾಡಲ್ಲ, ಟೀಚರ್ಸ್ ಬಗ್ಗೆ ಯೋಚನೆ ಮಾಡಲ್ಲ. ನೀವು ಏನಿದೆ ಬಂದು ಅಟ್ಲೀಸ್ಟ್ ಒಂದು 3 ತಿಂಗಳಿಗೆ ಒಂದ್ಸಲಿ ಬಂದು
ಇನ್ನು
ಖಂಡಿತ 3 ತಿಂಗಳಿಗೆಲ್ಲ ಸರ್, ವಾರಕ್ಕೆ ಒಂದ್ಸತಿ ಬಂದು ವಿಸಿಟ್ ಮಾಡ್ತೀನಿ
ಸ್ವಲ್ಪ ಒಳ್ಳೇದು ಮೇಡಮ್, ಈ
ತಮ್ಮ
ಬಂದು
ಕೆಲಸ ಮಾಡಿ ಮೇಡಮ್.
ತಮ್ಮ ಏನಿದ್ದಾರೆ ಸಂಚಾರಿ ದೂರವಾಣಿ
ಆಯಿತಾ?
ನಿಮ್ಮ ನಂಬರು
ಕೊಡಿ, ಏನೇ emergency ಇರಲಿ.
ತಗೊಳ್ಳಿ sir, 98453
98453 73
73 401. Phaniveni ಅಂತ, CRP Srinagar ಅಂತ ಹಾಕೊಳ್ಳಿ.
CRP.
CRP Srinagar, cluster resource person Srinagar. ಇಲ್ಲಿ 42 ಸ್ಕೂಲ್ಸ್ ಎಲ್ಲನೂ ನನ್ನ ಅಂಡರೇ ಬರುತ್ತೆ ಸರ್.
ನಿಮ್ಮ ಹ್ಯಾಂಡ್ ಓವರೇ ಬರ್ತದೆ.
ಹಾಂ ಸರ್, ಅಂಡರ್ ಅಂತ ಹೇಳಲ್ಲ, ನನ್ನ ಲಿಮಿಟ್ಸಲ್ಲಿ ಬರುತ್ತೆ.
ಅದೇ
ಆ ಲಿಮಿಟ್ಸಲ್ಲಿ ಇನ್ನೂ ಕೆಲವಿದೆ, ಇದು ಬಿಟ್ಟು ನಾನು ಹೊರತುಪಡಿಸಿ ಬೇರೆ ಹೇಳ್ತೀನಿ ಅಲ್ಲ.
ಹಾಂ ಹಾಂ
ಅದು ಯಾಕೆ ಅಂದರೆ ಈಗ ಅವ್ರು ಹೇಳ್ತಾ ಇದ್ರು ಕೂಲಿ ಕೆಲಸ ಮಾಡೋರು ಕೆಲವರು ಇಂಥ ಶಾಲೆಗೂ ಹಾಕ್ತಾರೆ, ಇನ್ನು ಕೆಲವರು ನಾವೇನೋ ಕಷ್ಟಪಡ್ತಾ ಇದೀವಿ ಆದರೆ ನನ್ನ ಮಕ್ಕಳು ನಂತರ ಕಷ್ಟಪಡಬಾರ್ದು ಅನ್ನೋದಕ್ಕೆ ಖಾಸಗಿ ಶಾಲೆಗೆ ಹಾಕ್ತಾರೆ.
ಹಾಂ
ಅಲ್ಲಿರುವಂತಹ ದೌರ್ಜನ್ಯ ದಬ್ಬಾಳಿಕೆಗಳನ್ನು ತಡೆಯುವಂಥ ಕೆಲಸವನ್ನು ನೀವು ಪ್ರಯತ್ನ ಮಾಡಬೇಕು, ನಿಮ್ಮ BOಗೆ ವರದಿ ಮಾಡಬೇಕು. ಈ ರೀತಿಯಾಗಿ ಕೆಲವನ್ನ ಹೇಳ್ತೀವಿ, ಎಲ್ಲಾನು ಬೇಡ, ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅಷ್ಟನ್ನ ಮಾಡ್ತಾ ಹೋಗಿ ಮೇಡಮ್.
ನನ್ನ ಲಿಮಿಟ್ಸಲ್ಲಿ ನಾನು ಬೆಸ್ಟಿಗೆ ಏನು ಮಾಡಬೇಕೋ ನಾನು ಮಾಡ್ತೀನಿ.
ನಿಮ್ಮ ಲಿಮಿಟ್ಸಲ್ಲಿ ಮಾಡಿ.
ಖಂಡಿತ.
ದಯವಿಟ್ಟು ಸಹಾಯ ಮಾಡಿ.
Thank you.
ನೋಡಿದ್ರೆ ಒಳ್ಳೆ ಗೌರವಾನ್ವಿತ ಹೆಣ್ಮಗಳು ಅಂತ ಗೊತ್ತಾಯ್ತು ನೋಡಿ.
Thank you so much.
ಸಲ ಯಾರು ಮಾಡಲ್ಲ ಮೇಡಮ್, ಕೇಸ್ ಇದೆಯಲ್ಲ.
ಬಂಧುಗಳೇ, ನೀವು ಹತ್ರನೆಲ್ಲ ಬಂದ್ಕೊಡಿ, ಬನ್ನಿ ಮುಂದಕ್ಕೆ ಬನ್ನಿ, ಅಲ್ಲಿ ನಡೀರಿ ಈಚೆ. ಬಂಧುಗಳೇ ನಮಸ್ಕಾರ. ಕಳೆದ 4-5 ದಿನಗಳಿಂದ ಏನು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಶ್ರೀ ಕುಮಾರಸ್ವಾಮಿ ವಿದ್ಯಾಮಂದಿರ ಶಾಲೆಯ ಹಿರಿಯ ಪ್ರಾಥಮಿಕ ಶಾಲೆ 1ರಿಂದ 7ನೇ ತರಗತಿವರೆಗೂ ಈ ವರ್ಷ 2025-26ನೇ ಸಾಲಿನ ಶೈಕ್ಷಣಿಕ ವರ್ಷದ ಪ್ರವೇಶಾತಿಯನ್ನೇ ನಿಲ್ಲಿಸ್ಬಿಟ್ಟಿದ್ರು. ಇಲ್ಲಿನ ಮ್ಯಾನೇಜ್ಮೆಂಟ್ ಏನು ಆಡಳಿತ ವರ್ಗ ಇದೆ, ಆಡಳಿತ ಮಂಡಳಿ ಅವರೇ ಒಂದು ತೀರ್ಮಾನವನ್ನ ಮಾಡಿ 1ರಿಂದ 7ನೇ ತರಗತಿಯನ್ನ ಮುಚ್ಚಬೇಕು ಅಂತೇಳಿ ಅನಧಿಕೃತವಾಗಿ ಅವರೇ ಒಂದು ಬೋರ್ಡ್ ಮೀಟಿಂಗ್ ಅನ್ನ ಮಾಡಿ ಮತ್ತೆ ಪೋಷಕರನ್ನ ಕರೆಸಿ ಯಾವುದೇ ರೀತಿಯ ಮಾಹಿತಿಯನ್ನ ಕೊಡದೆ ಪೋಷಕರಿಗೆ ಒಂದು ಸಹಿಯನ್ನ ಮಾಡಿಸ್ಕೊಂಡಿರುವಂತಹ ಒಂದು ಪುಸ್ತಕವನ್ನ ನಮಗೆ ಲಭ್ಯವಾಯಿತು. ಅಲ್ಲಿ ಬರೀತಾರೆ, 2025-26ನೇ ಸಾಲಿನಿಂದ ಪ್ರವೇಶಾತಿಯನ್ನ ಮಾಡಲ್ಲ, ನೀವು ನಿಮ್ಮ ಮಕ್ಕಳಿಗೆ ಬೇರೆ ಶಾಲೆಯನ್ನ ನೋಡ್ಕೊಳ್ಳಿ ಅಂತ ಹೇಳಿ ಆ ಪುಸ್ತಕದಲ್ಲಿ ಬರೆದು ಆ ಪುಸ್ತಕಕ್ಕೆ ಸಹಿ ಹಾಕ್ಸ್ಕೊಂಡಿರ್ತಾರೆ.
ಇಲ್ಲಿ ಏನು ಪಾಠ ಮಾಡ್ತಾ ಇದ್ದಂತಹ ಹೆಡ್ಮಿಸ್ಸು ಶ್ರೀ ಶಾರದಮ್ಮನವರು ಇಲ್ಲಿ ಯಾವ ರೀತಿ ಮಕ್ಕಳ ಜೊತೆ ಒಂದು ಬಾಂಧವ್ಯ ಇದೆ, ಅದರ ಜೊತೆಗೆ ಮಕ್ಕಳಿಗಿಂತ ಹೆಚ್ಚಾಗಿ ಅವರ ಪೋಷಕರ ಜೊತೆ ಬಾಂಧವ್ಯವನ್ನ ನಾವು ನಿಜವಾಗ್ಲೂ ಇವತ್ತು ನಾವು ಅಲ್ಲಿ ಕೂತು ಏನು ನೋಡ್ತಾ ಇದ್ವಿ, ನಮ್ಮ ಕಣ್ಗಳಲ್ಲೇ ನೀರು ಬಂದ್ಬಿಡ್ತು. ಅಷ್ಟು ಅಟ್ಯಾಚ್ಮೆಂಟು, ಅಷ್ಟು ಹೊಂದಾಣಿಕೆ. ಏಕೆಂದ್ರೆ ಅವ್ರು ಹೇಳ್ತಾ ಇರುವಂತ ಪ್ರಕಾರ ಪೋಷಕರು ಈ ಟೀಚರ್ ಬಂದಿಲ್ಲದೆ ಇದ್ದಿದ್ರೆ ನಮ್ಮ ಮಕ್ಕಳು ಇಷ್ಟು ವಿದ್ಯಾವಂತರಾಗ್ತಾ ಇರ್ಲಿಲ್ಲ, ಇಷ್ಟು ಬುದ್ಧಿವಂತರಾಗ್ತಾ ಇರ್ಲಿಲ್ಲ, ಇಷ್ಟು ಜ್ಞಾನಿಗಳಾಗ್ತಾ ಇರ್ಲಿಲ್ಲ. ಈ ರೀತಿಯಾದಂತಹ ಒಂದು ಹೆಸರನ್ನು ಇಟ್ಟಿರುವಂತಹ ಶಾರದಾ ಮೇಡಮ್ ಅವರು ಕಳೆದ ತಿಂಗಳು ಏಪ್ರಿಲ್ 30ನೇ ತಾರೀಕು ಇಲ್ಲಿಂದ ರಿಟೈರ್ಡ್ ಆಗಿದ್ದಾರೆ. ಅಂದ್ರೆ ಸರ್ಕಾರಿ ಸೇವೆಯಿಂದ ನಿವೃತ್ತಿ ಆಗಿದ್ದಾರೆ. ಈ ಮ್ಯಾನೇಜ್ಮೆಂಟ್ ಏನು ಆಡಳಿತ ವರ್ಗ ಇದೆ ಇದನ್ನ ತಿಳ್ಕೊಂಡು ಹೆಂಗಿದ್ರು ಹೆಡ್ಮಿಸ್ಸು ರಿಟೈರ್ಡ್ ಆದ್ರು, ಅದ್ರ ನಂತರ ನಾವು ಈ ಶಾಲೆಯನ್ನ ನಿಲ್ಸ್ಬಿಡೋಣ, ಈ ತರಗತಿಗಳನ್ನ 1ರಿಂದ 7ನೇ ತರಗತಿವರೆಗೂ ನಡೆಯುವಂತ ತರಗತಿಗಳನ್ನ ಕನ್ನಡ ಮಾಧ್ಯಮ ಶಾಲೆಯನ್ನ ಮುಚ್ಚಿಬಿಡೋಣ ಅಂತ ಹೇಳಿ ತೀರ್ಮಾನ ಮಾಡಿ ಸರ್ ಇದಕ್ಕೆ BEO ಆಫೀಸ್ಗೆ ಒಂದು ಪತ್ರವನ್ನ ಬರೀತಾರೆ ಮಾರ್ಚ್ 24ನೇ ತಾರೀಕು. ನಾವು ಶಾಲೆಯನ್ನ ನಡೆಸೋದಕ್ಕಾಗಲ್ಲ, ನಮಗೆ ಆರ್ಥಿಕ ಹೊರೆ ಇದೆ, ಪಾಠ ಮಾಡೋದಕ್ಕೆ ಶಿಕ್ಷಕರಿಲ್ಲ, ಅದ್ರ ಜೊತೆಗೆ ಸ್ಟೂಡೆಂಟ್ಸ್ ಇಲ್ಲ, ವಿದ್ಯಾರ್ಥಿಗಳು ಇಲ್ಲ, ದಿನೇ ದಿನೇ ವಿದ್ಯಾರ್ಥಿಗಳು ಕಡಿಮೆ ಆಗ್ತಾ ಇದ್ದಾರೆ. ಈ ರೀತಿಯಾದಂತಹ ಕಾರಣಗಳನ್ನ ಕೊಟ್ಟು ಶಾಲೆಯನ್ನು ಮುಚ್ಚೋದಕ್ಕೆ ಒಂದು ಪ್ರಸ್ತಾವನೆಯನ್ನ ಸಲ್ಲಿಸ್ತಾರೆ. ಆದ್ರೆ ಏನು BEO ಕಚೇರಿಯಿಂದ ಇವ್ರಿಗೆ ಮುಚ್ಚಿ ಅನ್ನೋ ರೀತಿಯಾಗ್ಲಿ ಸರ್ಕಾರದಿಂದ ಇವ್ರಿಗೆ ಯಾವುದೇ ರೀತಿಯ ಅನುಮತಿ ಬಂದಿರಲ್ಲ. 14ನೇ ತಾರೀಕು BEO ಕಚೇರಿಯಿಂದ ಒಂದು ಪತ್ರವನ್ನ ಕೊಟ್ಟಿರ್ತಾರೆ. ಏನ್ ಇವ್ರು ಹಾಕಿರುವಂತ ಅಂಶಗಳಿಗೆ ಏನೇನಿದೆ ನಿಮ್ಮ ಹತ್ರ, ಯಾವ ರೀತಿಯಾಗಿ ವಿದ್ಯಾರ್ಥಿಗಳು ಕಡಿಮೆ ಆಗಿದ್ದಾರೆ, ಶಿಕ್ಷಕರ ಕೊರತೆ ಯಾವಾಗಿಂದ ಇದೆ, ಈ ರೀತಿಯಾದಂತ ವಿವರಗಳನ್ನ ಕೊಡಿ ಅಂತ ಹೇಳಿ BEO ಕಚೇರಿಯಿಂದ ಆಡಳಿತ ಮಂಡಳಿಗೆ ಏನು ಶ್ರೀ ಕುಮಾರಸ್ವಾಮಿ ವಿದ್ಯಾಮಂದಿರ ಇದೆ, ಈ ಆಡಳಿತ ಮಂಡಳಿಗೆ ಅವರೊಂದು ಪತ್ರವನ್ನ ಬರೀತಾರೆ. ಯಾವಾಗ? ಮೇ 14ನೇ ತಾರೀಕು. ಅದಾದ ನಂತರ ಏನು ಶಾಲಾ ತರಗತಿಗಳು ಪ್ರಾರಂಭ ಆಗಬೇಕಿತ್ತು 29ನೇ ತಾರೀಕಿಂದ, ಮೇ 29ರಿಂದ ಅಧಿಕೃತವಾಗಿ ಸರ್ಕಾರಿ ಕರ್ನಾಟಕ ಸರ್ಕಾರದ ಪ್ರಕಾರ ಶಾಲೆಗಳು ಪ್ರಾರಂಭ ಆಗಬೇಕಿತ್ತು ಮತ್ತು 31ನೇ ತಾರೀಕಿಂದ ಪ್ರವೇಶಾತಿಗಳು ಪ್ರಾರಂಭ ಆಗಬೇಕಿತ್ತು. ಆದ್ರೆ ಇಲ್ಲಿಯವರೆಗೂ ಯಾವುದೇ ರೀತಿಯ ಪ್ರವೇಶಾತಿಯನ್ನ ಈ ಶಾಲೆಯಲ್ಲಿ ಈ ಆಡಳಿತ ಮಂಡಳಿ ವರ್ಗ ಮಾಡ್ಕೊಂಡಿರೋದಿಲ್ಲ. ನಾವು ಕಳೆದ 4 ದಿನಗಳಿಂದ BEO ಕಚೇರಿ, DDP ಕಚೇರಿಗೆ ಹೋಗಿ ಏನಾಗ್ತಾ ಇದೆ, ಯಾಕೆ ಈ ರೀತಿಯಾಗಿ ಅಡ್ಮಿಷನ್ಸ್ಗಳಾಗಿಲ್ಲ ಅನ್ನೋ ವಿಚಾರಗಳನ್ನ ಕೇಳ್ತಾ ಬಂದಿದ ನಂತರ ಇವತ್ತು DDP ಕಚೇರಿಯಿಂದ ಏನು ವಿವೇಕಾನಂದರು ಬೆಂಗಳೂರು ದಕ್ಷಿಣ ವಲಯದ DD deputy director ಆದಂತಹ ವಿವೇಕಾನಂದ ಅವರು ಹಾಗೂ BO Jayalakshmi ಅವರ ಕಚೇರಿಯಿಂದ ಒಬ್ರು ಕ್ಲಸ್ಟರ್ ಅನ್ನ ಇವತ್ತು ಇಲ್ಲಿಗೆ ಕಳಿಸಿ ಏನು ನಡೀತಾ ಇದೆ, ಯಾಕೆ ಪ್ರವೇಶಾತಿಗಳು ಪ್ರಾರಂಭ ಆಗಿಲ್ಲ ಅನ್ನೋದನ್ನ ಒಂದು ವರದಿ ಮಾಡಿದ್ದಾರೆ.
ನೋಡಿ ಇಲ್ಲಿ ಈಗ ಮಕ್ಕಳು ಬರ್ತಾರೆ ನೋಡಿ, ಕರ್ಕೊಂಬ.
ಮತ್ತು ನಾವು ಏನು ಹೇಳಿದ್ವಿ ಅವ್ರಿಗೆ, ಮತ್ತೆ ಇಲ್ಲಿ ಬಂದಂತಹ ವಿದ್ಯಾರ್ಥಿಗಳು ಯಾಕೆ ಪ್ರವೇಶಾತಿ ನಿಲ್ಲಿಸಿದ್ರು ಅನ್ನೋದ್ರ ಬಗ್ಗೆ ಅವ್ರಿಗೊಂದು ಮನವರಿಕೆ ಆಗಿದೆ. ಈ ವಿಚಾರಗಳನ್ನ ನಾವು ಅವರ ಗಮನಕ್ಕೆ ತಂದಿದ್ದೀವಿ. ಅವರು ಇದನ್ನ ವರದಿ ಮಾಡ್ತೀವಿ. ಮತ್ತೆ ಹೋಗಿ BEOಗೆ ಮತ್ತು DD ಅವ್ರಿಗೆ, ಡೆಪ್ಟಿ ಡೈರೆಕ್ಟರ್ ಶಿಕ್ಷಣ ಇಲಾಖೆ ಡೆಪ್ಟಿ ಡೈರೆಕ್ಟರ್ಗೆ ಕೊಟ್ಟು, ಆಮೇಲೆ ಸರ್ಕಾರದಿಂದ ಆದೇಶ ಬರ್ದಲೇನೆ ಶಾಲೆಯನ್ನ ಮುಚ್ಚೋದಕ್ಕೆ ಅವಕಾಶನೇ ಇಲ್ಲ. ಸರ್ಕಾರದ ಕಾನೂನಿನ ಪ್ರಕಾರ ಸರ್ಕಾರದ ಆದೇಶ ಬರೋವರೆಗೂ ಶಾಲೆಯನ್ನ ಮುಚ್ಚೋದಕ್ಕೆ ಆಗಲ್ಲ. ಇವ್ರು ಏನು ಇಲ್ಲಿನ ಆಡಳಿತ ಮಂಡಳಿ ವರ್ಗ ಅನಾಧಿಕೃತವಾಗಿ ಶಾಲೆಯನ್ನು ಮುಚ್ಚಬೇಕು ಅಂತ ಹೊರಟಿತ್ತು. ಅದಕ್ಕೆ ಇವತ್ತು ಒಂದು ಕಡಿವಾಣವನ್ನು ಹಾಕಿದೆ. ಮತ್ತು ಸುಮಾರು ವಿದ್ಯಾರ್ಥಿಗಳು, ನಾವು ಅಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲೇನೆ ಸುಮಾರು ಪೋಷಕರು ಮತ್ತು ವಿದ್ಯಾರ್ಥಿಗಳು ಬಂದು ಬಹಳ ಸಂತೋಷ ಆಯ್ತು, ಇವತ್ತು ಏನು ಶಾಲೆ ಪುನರಾರಂಭ ಆಗ್ತಾ ಇದೆ ಅಂತ ತಿಳ್ಕೊಂಡು ಬಹಳ ಸಂತೋಷ ಆಯ್ತು ಅಂತ ಹೇಳಿ ನಮ್ಗೆ ಹೇಳಿದ್ರು. ಮತ್ತು ನಾಳೆಯಿಂದನೇ ಈ ಶಾಲೆಗೆ ಕಳಿಸ್ತೀವಿ ಅನ್ನುವಂತಹ ತೀರ್ಮಾನವನ್ನ ಮಾಡಿದೀವಿ ಅಂತ ಹೇಳಿದ್ದಾರೆ. ಇಲ್ಲಿನ ಕ್ಲಸ್ಟರ್ ಅವರು ಏನು ಶಾಲೆಗೆ ಪುಸ್ತಕಗಳಿಲ್ಲ, ನಾಳೆಯನ್ನೇ ಶಾಲೆಗೆ ತಲುಪಿಸುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಮ್ಮ ಜೊತೆ ಪೋಷಕರಿದ್ದಾರೆ. ಇವರ ಇಬ್ರು ಮಕ್ಕಳು ಇದೇ ತರಗತಿಯಲ್ಲಿ ಓದ್ತಾ ಇದ್ರು. ಈಗ ನಿಮ್ಗೆ ಮಾಹಿತಿ ಇತ್ತಲ್ಲ ಶಾಲೆ ಮುಚ್ಚಿದೀವಿ ಅಂತ, ನಿಮ್ಗೆ ಗೊತ್ತ ಏನ, ಯಾರು ಹೇಳಿದ್ದು ನಿಮ್ಗೆ ಮಾಹಿತಿಯನ್ನ?
ಹೌದು, ಗ್ರೂಪಲ್ಲಿ ಮೆಸೇಜ್ ಹಾಕಿದ್ರು.
ಹಾ,
ಗ್ರೂಪಲ್ಲಿ ಮೆಸೇಜ್ ಮಾಡಿದ್ರಿಂದ ಬಂದು ಮೀಟಿಂಗ್ ಕರೆದು, ಮೀಟಿಂಗಲ್ಲಿ ನಾವು ಸ್ಕೂಲ್ ಕ್ಲೋಸ್ ಮಾಡ್ತಿದ್ವಿ, ಎಲ್ಲರೂ ಬೇರೆ ಸ್ಕೂಲಿಗೆ ನೋಡ್ಕೊಳ್ಳಿ, ಸೇರಿಸ್ಕೊಳ್ಳಿ ಮಕ್ಕಳನ್ನ ಅಂತ ಹೇಳಿದರು. ನಾವು ಸಮಯ ಇರಲಿದ್ದಕ್ಕೋಸ್ಕರ ನಾವು ಒಂದು ಯಾವುದೋ ಒಂದು ಸ್ಕೂಲಿಗೆ ಒಂದು ಮಕ್ಕಳಿಗೆ ಒಂದು ಕಳಿಸ್ಬೇಕಂತ ಕಳಿಸಿದ್ದು. ಮತ್ತೆ ನಾವು ಇಲ್ಲಿ ಪುನರಾರಂಭ ಆಗುತ್ತೆ ಅನ್ನೋದು ಉದ್ದೇಶ ಕೇಳಿ ನಮಗೆ ಭಾಳ ಖುಷಿ ಆಯಿತು, ಸಂತೋಷವಾಯಿತು. ಮತ್ತೆ ನಾವು ಇದೇ ಸ್ಕೂಲಿಗೆ ತಗೊಂಬಂದು ಸೇರಿಸ್ತೀವಿ ಮಕ್ಕಳು, ನಾಳೆಯಿಂದನೇ ಕಳಿಸ್ತೀವಿ ನಾವು.
ನಾಳೆಯಿಂದನೇ ಈ ರೀತಿಯಾಗಿ ಇವರು ಕೇವಲ ಈಗ ಯಾಕೆಂದ್ರೆ ಈಗ ಇದ್ದವ್ರು ಇವರು ಸುಮಾರು ಜನ ಪೋಷಕರು ಬಂದು ಹೋಗಿದ್ದಾರೆ. ನಾಳೆಯಿಂದ ಶಾಲೆ ಪ್ರಾರಂಭ ಆಗ್ತಾ ಇದೆ ಅಂತ ಕೇಳಿದ ತಕ್ಷಣ ಅವ್ರಿಗೆ ಬಹಳ ಸಂತೋಷ ಆಗಿದೆ. ದಯಮಾಡಿ ನಾನು ರಾಜ್ಯ ಸರ್ಕಾರಕ್ಕೆ ಮತ್ತು ಶಿಕ್ಷಣ ಇಲಾಖೆಯ ಆಯುಕ್ತರಿಗೆ ಒಂದು ಕೇಳ್ಕೊತೀನಿ, ಈ ರೀತಿಯಾಗಿ ಯಾವ್ದಾದ್ರು ಒಂದು ಕನ್ನಡ ಮಾಧ್ಯಮ ಶಾಲೆ ಮುಚ್ಚುತ್ತೆ ಅಂತ ಹೇಳಿ ಒಂದು ಪತ್ರವನ್ನ ಬರೆದ್ರೆ ದಯವಿಟ್ಟು ಆ ಶಾಲೆಗೆ ಭೇಟಿ ಕೊಡೋದಕ್ಕೆ ನಿಮ್ಮ ಕ್ಲಸ್ಟರ್ಗಳಿಗೆ BEO ಮತ್ತು DD ಅವ್ರಿಗೆ ಹೇಳಿ ಅಲ್ಲಿರುವಂತಹ ವಾಸ್ತವಾಂಶವನ್ನ, ಸತ್ಯಾಸತ್ಯಗಳನ್ನ ಪರಿಶೀಲನೆ ಮಾಡೋದಕ್ಕೆ ಹೇಳಿ. ಯಾಕೆಂದ್ರೆ ಬೇಕಾಬಿಟ್ಟಿಯಾಗಿ ಬರೀತಾರೆ, ಇವತ್ತು ವಿದ್ಯಾರ್ಥಿಗಳಿಲ್ಲ ಅಂತ ಬರೀತಾ ಇದ್ದಾರೆ. ಕಳೆದ 3 ವರ್ಷಗಳಿಂದ 70ರಿಂದ 75 ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಶಿಕ್ಷಣವನ್ನು ಪಡೆದಿದ್ದಾರೆ. ಅವ್ರು ಯಾವತ್ತೂ ಇಲ್ಲಿ ಶಾಲೆಯ ಶಿಕ್ಷಣ ಬೇಡ ಅಂತ ಹೋಗಿಲ್ಲ. ಒಳ್ಳೆ ಶಿಕ್ಷಣ ಬರ್ತಾ ಇತ್ತಾ?
ಒಳ್ಳೆ ಶಿಕ್ಷಣ ಬರ್ತಿದೆ.
ಗುಣಮಟ್ಟದ ಶಿಕ್ಷಣ ಇತ್ತಾ?
ಟೀಚರ್ಸು ಕಡಿಮೆ ಇದ್ದಾರೆ ಅಂತ ಹೇಳ್ತಿದ್ದಾರೆ, ಟೀಚರ್ಸ್ ಹಾಕೊಡ್ಬೇಕಂತ ಕೇಳ್ತಿದ್ರು.
ಇದು ಸರ್ಕಾರಕ್ಕೆ ನಮ್ಮ ಒತ್ತಾಯ ಏನು ಅಂದ್ರೆ, ಒಳ್ಳೆಯ ಶಾಲೆ, ಅನುದಾನ ಶಾಲೆ, ದಯವಿಟ್ಟು ಒಳ್ಳೆಯ ಶಿಕ್ಷಕರನ್ನ ಕೊಡಿ ಅನ್ನತ್ತ ಹೇಳ್ತಾ ಇವತ್ತು ನಮ್ಮ ಜೊತೆಗೆ ಏನು ಇಲ್ಲಿ ಬಸವನಗುಡಿಯ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರು ಹಾಗೂ ಸದಸ್ಯರು ನಮ್ಮ ಜೊತೆ ಸೇರಿ ಈ ರೀತಿಯಾಗಿ ಒಂದು ಶಾಲೆಯನ್ನ ಮುಚ್ಚೋದಕ್ಕೆ ಹೊರಟಿದ್ದಾರೆ.
ಅದಕ್ಕೋಸ್ಕರ ನಮಗೆ ಬೇಕು.
ದಯಮಾಡಿ ನಮ್ಮ ಜೊತೆ ನಿಂತು ಸಹಕರಿಸಿ ಅಂತ ಕೇಳ್ಕೊಂಡಿದ್ರು. ಇವತ್ತು ಒಂದು ಮಟ್ಟಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಹೋರಾಟಕ್ಕೆ ಒಂದು ಜಯ ಬಹುದೊಡ್ಡ ಜಯ ಸಿಕ್ಕಿದೆ. ಇವತ್ತು ಏನು ನಾವು ಮಾತಾಡ್ತಾ ಇದೀವಿ, ಕನ್ನಡ ಮಾಧ್ಯಮ ಉಳಿಬೇಕು, ಕನ್ನಡ ಉಳಿಬೇಕು ಅಂತ, ಈ ವಿಚಾರವಾಗಿ ನಮ್ಮ ಪ್ರಯತ್ನಕ್ಕೆ ಒಂದು ಬಹುದೊಡ್ಡವಾದಂತಹ ಗೆಲುವು ಸಿಕ್ಕಿದೆ. ದಯಮಾಡಿ ಇನ್ನು ಮುಂದೆ ಈ ರೀತಿಯಾದಂತಹ ಏಕಾಏಕಿ ನಿರ್ಣಯಗಳನ್ನು ತಗೊಂಡು ರಾಜ್ಯದಲ್ಲಿ ಯಾವುದೇ ಶಾಲೆಗಳನ್ನ ಮುಚ್ಚುವಂತಹ ಕೆಲಸವನ್ನ ಯಾರೂ ಮಾಡಬಾರದು ಅಂತ ಹೇಳಿ ನಾನು ಕೇಳ್ಕೊತೀನಿ. ಮತ್ತು ದಯಮಾಡಿ ಪೋಷಕರು ಇಲ್ಲಿನ ಶ್ರೀ ಕುಮಾರಸ್ವಾಮಿ ವಿದ್ಯಾಮಂದಿರದಲ್ಲಿ 1ರಿಂದ 7ನೇ ತರಗತಿವರೆಗೂ ಏನು ನಿಮ್ಮ ಮಕ್ಕಳನ್ನ ಓದಿಸ್ತಾ ಇದ್ರಿ, ದಯಮಾಡಿ ಪ್ರವೇಶಾತಿ ಪ್ರಾರಂಭ ಆಗಿದೆ. ನಾಳೆಯಿಂದನೇ ನಿಮ್ಮ ಮಕ್ಕಳನ್ನ ಈ ಶಾಲೆಗೆ ಕಳಿಸಿ. ಪಾಠ ಪ್ರವಚನಗಳು ಪ್ರಾರಂಭ ಆಗ್ತಾ ಇದೆ. ಪುಸ್ತಕಗಳೇನಿದೆ ನಾಳೆನೇ ಬರುತ್ತೆ ಅಂತ ಹೇಳಿದ್ದಾರೆ. ಪುಸ್ತಕಗಳು ಬರುತ್ತೆ. ಇದೇನಾದರೂ ಪುಸ್ತಕ ಬರಲಿಲ್ಲ, ಮತ್ತೊಂದ್ಸಲ ಇಲ್ಲ ಪಾಠ ಮಾಡಲ್ಲ ಅಂತ ಹೇಳಿದ್ರೆ ನಮಗೆ ಕರೆ ಮಾಡಿ ನಮಗೆ ತಿಳಿಸಿ. ನನ್ನ ನಂಬರನ್ನು ಇದೇ ಸಮಯದಲ್ಲಿ ಹೇಳ್ತೀನಿ. ನನ್ನ ಹೆಸರು ಜೀವನ್ ಅಂತ, KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ, ಶಾಸಕ ಏನು MLA ಅಭ್ಯರ್ಥಿ, ಪರಾಜಿತ MLA ಅಭ್ಯರ್ಥಿ. ನನ್ನ ನಂಬರು 9980021472. ದಯಮಾಡಿ ನನಗೆ ಕರೆ ಮಾಡಿ. ಪ್ರವೇಶಾತಿಯನ್ನು ನಿರಾಕರಿಸಿದ್ರೆ ದಯವಿಟ್ಟು ನನಗೆ ತಿಳಿಸಿ ಅಂತ ಹೇಳ್ತೀನಿ. ನಮಸ್ಕಾರ.
ಇರ ಇರ.